ನಾವೆಲ್ಲ ಈ ವೀರ, ಧೀರ, ಶೂರ ಅನ್ನೋ ಪದಗಳನ್ನು ಕೇಳಿರ್ತೀವಿ. ವೀರ ಮತ್ತು ಶೂರ ಅನ್ನೋದು ಸ್ವಲ್ಪ ಶಾರೀರಿಕ ಮನೋಬಲಕ್ಕೆ ಹತ್ತಿರ ಆಗಿದ್ದಾದ್ರೆ, ಧೀರ ಅಂದರೆ ಧೀಶಕ್ತಿಯನ್ನು ಜಾಗೃತಗೊಳಿಸ್ಕೊಂಡವನು ಅಂತ. ಹಾಗಾದ್ರೆ ಧೀರ ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ, ಇವತ್ತಿನ ಕಗ್ಗ ನೋಡೋಣ.
ಶ್ರೀಯನಾಯುವ ಬಲವ ಜಯವ ಬೇಡಿರ್ದೊಡಂ ಗಾಯತ್ರಿಯನೆ ಪರಮ ಮಂತ್ರವೆಂದಾರ್ಯರ್ ಧೀಯಂ ಪ್ರಚೋದಿಸೆಂದನುದಿನದಿ ಬೇಡಿದರು ಶ್ರೇಯಸ್ಸು ಧೀಮಹಿಮೆ ಮಂಕುತಿಮ್ಮ.
ನಮ್ಮ ಪೂರ್ವಜರ ಒಂದು ಎಷ್ಟೋ ವರ್ಷಗಳ ತಪಸ್ಸಿನ ಫಲ ಈ ಗಾಯತ್ರಿ ಮಂತ್ರ ಪರಮ ಮಂತ್ರ ಅಂತ ಕಂಡ್ಕೊಳ್ತಾರೆ. ನಾವು ಗಾಯತ್ರಿ ಮಂತ್ರದಲ್ಲಿ ನಾವು ನೋಡಿರ್ತೀವಿ, ಅಂದ್ರೆ ಕೇಳಿರ್ತೀವಿ ಹೇಳೋದನ್ನ, ಧಿಯೋ ಯೋನಃ ಪ್ರಚೋದಯಾತ್ ಅಂದ್ರೆ ಧೀಶಕ್ತಿಯನ್ನ ಕರುಣಿಸು ಅಂತ ಕೇಳ್ಕೊಳ್ತೀವಿ. ನಮ್ಮ ಬುದ್ಧಿಮತ್ತೆ, ಧೀಶಕ್ತಿ ಅಂದ್ರೆ ನಮ್ಮ ಬುದ್ಧಿಮತ್ತೆ, ಜ್ಞಾನ ಅಂತ ಹೇಳ್ಬೋದು. ಈ ಬುದ್ಧಿಮತ್ತೆ ಇನ್ನೂ ಹೆಚ್ಚು ತೀಕ್ಷ್ಣಗೊಳ್ಳಲಿ ಅಂತ ನಾವು ಕೇಳ್ಕೊಳ್ತೀವಿ. ಅದನ್ನೇ ಗುಂಡಪ್ಪನವರು ಇಲ್ಲಿ ಹೇಳ್ತಾರೆ. ನಮ್ಮ ಜೀವನದಲ್ಲಿ ನಮಗೆ ಈ ಯಶಸ್ಸು, ಬಲ ಅಥವಾ ಏನೇ ಒಂದು ಶ್ರೇಯಸ್ಸು ಬೇಕಂದ್ರೆ ಅದಕ್ಕೆ ಧೀಶಕ್ತಿ ಬಹಳ ಅವಶ್ಯಕ. ಆದ್ದರಿಂದ ಧೀರರಾಗಬೇಕಂದ್ರೆ ಧೀಶಕ್ತಿ, ಬುದ್ಧಿಶಕ್ತಿ ಬೇಕೇ ಬೇಕು. ಅದರಿಂದ ಜ್ಞಾನದ ಹಾದಿಯಲ್ಲಿ ಸಾಗೋ ಧೀರರಾಗೋಣ ಅನ್ನೋದೇ ಇವತ್ತಿನ ಕಗ್ಗದ ಗೂಢಾರ್ಥ. ನಮಸ್ಕಾರಗಳು.
ನಮಸ್ಕಾರಗಳು.